ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು, ಇವೆಲ್ಲವೂ ಒಂದು ಆಶೀರ್ವಾದದ ಥರ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ. ಸೊ ಆ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ. ಮಹೇಶ್ ಅಣ್ಣಂಗೆ, ಮಹೇಶ್ ಅಣ್ಣ, ಮಹೇಶ್ ಅಣ್ಣನಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ. ಇನ್ನೇನ ಕೇಳಿ ದಯವಿಟ್ಟಿದ್ರೆ.
ನೀವು ನಿಮ್ಮ ಮಕ್ಳ ಬಗ್ಗೆನೂ ಕೇಳ್ಪಟ್ಟೆ. ಈ ಮಕ್ಳ ಸಿನಿಮಾ ನೀವು ಡೈರೆಕ್ಷನ್ ಮಾಡೋ ಥರ ಆಗಲಿ ಅಂತ. ಯಾಕಂದ್ರೆ ಈಗ ನಿಮ್ಮ ಸಿನಿಮಾ ಒಂದು ಆ ಮಕ್ಳಿಗೂ ನಿಮ್ಮ ಸಿನಿಮಾ ಡೈರೆಕ್ಷನ್ ಮಾಡೋ ಥರ.
ಖಂಡಿತವಾಗ್ಲು ಖಂಡಿತವಾಗ್ಲು, ಯಾಕೆಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ ಸರ್. ನನ್ಗೆ ಅವನಂದ್ರೆ ಭಯಂಕರ ಇಷ್ಟ, ಪ್ರೇಮ್ ಮಗ ಅಂದರೆ ಅವನ ಎನರ್ಜಿನೇ ಎನರ್ಜಿ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಮೊನ್ನೆನೂ ಕೇಳ್ಕೊಂಡೆ, ನನಗೊಂದು ಫೋಟೋ ಕಳಿಸು, ನಾನು ನೋಡಬೇಕು ಅಂತ. ಸೊ ಹಂಗಾಗಿ ನನಗೆ ಆಸೆ, ಆ ಎನರ್ಜಿ ಇದೆ. ಆಮೇಲೆ ಬರೀ ನಾವೇ ಅಂತಲ್ಲ, ಬೇರೆ ಯಾರೇ ಹೊಸ ಮಕ್ಕಳು ಬಂದರೂ ಇವತ್ತು ಒಂದು ಒಳ್ಳೆ ಡೆಡಿಕೇಶನಲ್ಲಿ ಬರ್ತಾ ಇದ್ದಾರೆ. ಆ ವಿಷಯದಲ್ಲಿ ನಿನ್ನ ಹೆಸರೇನಪ್ಪ? ಹಾಂ, ಜೆರೂಷಾ ಆ್ಯಂಡ್ ಅಮ್ಮು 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 ಸೊ ಇಬ್ಬರಿಗೂ ತುಂಬ ಒಳ್ಳೇದಾಗಲಿ ನಾನು ದೇವರಲ್ಲಿ ಕೇಳ್ಕೊತೀನಪ್ಪ, ಅಷ್ಟೇ, ಇನ್ನೇನಿಲ್ಲ. Yes, anything else?
Thank you sir. ನೀವು ಇಲ್ಲೇ ಇರಬೇಕು. ಈ ಫ್ರೇಮ್ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ನಮ್ಮ ಪ್ರೇಮ್ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಪ್ಲೀಸ್.
ಹಾಂ, ಅಷ್ಟೇ.
ನಮ್ಮೆಲ್ಲರ ಪ್ರೀತಿ.